ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಶ್ರೀರಾಮ ಕ್ಷೇತ್ರನ ತೋರಿಸ್ತಿದ್ದೀನಿ. ಇದು ಬಂದು ಧರ್ಮಸ್ಥಳದ ಹತ್ರ ಇರೋದು. ಧರ್ಮಸ್ಥಳದಿಂದ 2 ಕಿಲೋಮೀಟ್ರು. ಇದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾನು ನೋಡಿರಲಿಲ್ಲ, ಈ ಸತಿನೇ ಹೋಗಿದ್ದು. ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಅಷ್ಟು ನೀಟ್ನೆಸ್ಸು, ಎಷ್ಟು ಸೈಲೆಂಟ್ ಅಂದರೆ ಎಷ್ಟು ನಿಶಬ್ದವಾಗಿದೆ. ಆ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ರೆ ಒಂಥರ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಅಂತೂ ನೋಡೋದಕ್ಕೆ. ಅದು ಒಳಗಡೆ ಆ ವಿಗ್ರಹನ ಕೆತ್ತನೆ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ. ಒಂಥರ ಮುದ್ದಾಗಿದೆ, ಒಳ್ಳೆ ಮಗು ಥರ ಇದೆ ಆ ವಿಗ್ರಹಗಳು. ಅದು ಇಲ್ಲಿ ಸ್ಟೆಪ್ಸ್ ಹತ್ತುತ್ತಾ ಕಲ್ಯಾಣಿ ಇದೆ. ಆಮೇಲೆ ಇದು ನಾವು ದೇವಸ್ಥಾನ ಮುಗಿಸ್ಕೊಂಬಂದು ಸ್ಟೆಪ್ಸ್ ಎಲ್ಲ ಇಳ್ಕೊಂಡು ಬರ್ತೀವಿ. ಅಲ್ಲಿ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಕಲ್ಲು ಬ್ಯಾಕ್ ಸೈಡ್ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅದು ಬಂಡೆಕಲ್ಲು, ಚಿಕ್ಕ ಚಿಕ್ಕ ಬಂಡೆಕಲ್ಲಿಂದ ಮಾಡಿದ್ದಾರೆ. ಇದು ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ದಾರ ಎಲ್ಲ ಕಟ್ಟಬೇಡಿ ಅಂತ, ಆದರೂ ಕಟ್ಟಿದ್ದಾರೆ. ಅಂದರೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅಲ್ಲಿ ನವಗ್ರಹ ದೇವಸ್ಥಾನನೂ ಇದೆ. ಆಮೇಲೆ ಇದು ಬ್ಯಾಕ್ ಸೈಡ್, ಇದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಆ ದೇವಸ್ಥಾನನ ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಖುಷಿ ಆಗ್ತಿದೆ ಆ ದೇವಸ್ಥಾನ ನೋಡಿದ್ರೆ. ನೀವು ಮಿಸ್ ಮಾಡದೇ ಧರ್ಮಸ್ಥಳಕ್ಕೆ ಹೋದಾಗ ಒಂದು ಸತಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಆ ಫೀಲಿಂಗ್ಸ್ ಏನು ಅಂತ. ಅಷ್ಟು ಚೆನ್ನಾಗಿ, ಎಷ್ಟು ಒಳಗಡೆ ಕ್ಲೀನ್ ಇದೆ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ದೇವಸ್ಥಾನನೂ. ಆ ದೇವಸ್ಥಾನದಲ್ಲೂ ಅನ್ನದಾನ ಎಲ್ಲ ನಡೆಯುತ್ತೆ ಅನಿಸುತ್ತೆ. ಇದು ಜೈನರದು ದೇವಸ್ಥಾನ ಅನ್ಸುತ್ತೆ ಕಟ್ಟಿರೋದು. ಜೈನರ ಟ್ರಸ್ಟ್ ಇರುತ್ತಲ್ಲ ಅವರು ಅನ್ಸುತ್ತೆ ಇದು. ಯಾಕಂದರೆ ಈ ಚಿಕ್ಕ ದೇವಸ್ಥಾನ ಇದೆಯಲ್ಲ, ಅವರೆಲ್ಲ ಜೈನ ಬುದ್ಧಗಳಂತ ಇರ್ತಾರಲ್ಲ, ಅವ್ರುಗಳ್ದು ಗುರುಗಳ.
ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೆಲ್ಲ ಅವ್ರದ್ದೇನೆ ಅದು ನೋಡಿ. ದೇವಸ್ಥಾನದಲ್ಲಿ ವಿಶೇಷತೆ ಏನಂದರೆ, ಇದು ರಾಮನ ದೇವಸ್ಥಾನ ಅಲ್ವಾ, ಅಲ್ಲಿ ಕೋತಿಗಳು ತುಂಬ ಇದೆ. ನಾವು ಎಷ್ಟೊಂದು ದೇವಸ್ಥಾನಕ್ಕೆ ಹೋದ್ವಿ, ಟ್ರಾವೆಲ್ ಮಾಡಿ, ಅಲ್ಲೆಲ್ಲೂ ಇಲ್ಲ. ಅದೇ ಒಂದು ವಿಶೇಷತೆ ಇಲ್ಲಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.